ಹಲೋ ವೀಕ್ಷಕ ಬಂಧುಗಳೇ, Radiant KATHA LOKAಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದು ನಾನು ನಿಮಗೆ ಅಯ್ಯಪ್ಪ ಸ್ವಾಮಿಯ ಕುರಿತಾದ ಅತ್ಯಂತ ಸುಂದರವಾದ ಮತ್ತು ಪವಿತ್ರವಾದ ಕಥೆಯನ್ನು ಹೇಳಲು ಬಂದಿದ್ದೇನೆ. ಈ ಕಥೆಯು ಕೇವಲ ಪುರಾಣದ ಭಾಗವಾಗಿರದೆ ನಮ್ಮೆಲ್ಲರ ದೈನಂದಿನ ಜೀವನದಲ್ಲಿ ಅಯ್ಯಪ್ಪ ಸ್ವಾಮಿಯ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಈ ಕಥೆಯನ್ನು ಸಂಪೂರ್ಣವಾಗಿ ನೋಡಿ. ನಿಮಗೆ ಈ ಕಥೆ ಇಷ್ಟವಾದರೆ ಈ ಕಥೆಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡುವುದನ್ನು ಮರೆಯಬೇಡಿ. ಬಂಧುಗಳೇ, ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ.
ಸ್ವಾಮಿಯೇ ಶರಣಂ ಅಯ್ಯಪ್ಪ. ಈ ಪಂಚಾಕ್ಷರಿ ಘೋಷಣೆಯು ಕೇವಲ ಒಂದು ಮಂತ್ರವಲ್ಲ, ಅದು ಕೋಟ್ಯಾಂತರ ಭಕ್ತರ ಅಂತರಂಗದ ಧ್ವನಿ. ದಕ್ಷಿಣ ಭಾರತದ, ವಿಶೇಷವಾಗಿ ಕೇರಳದ ಪಶ್ಚಿಮ ಘಟ್ಟಗಳ ದಟ್ಟವಾದ ಕಾಡುಗಳಲ್ಲಿ, ಪಂಪಾ ನದಿಯ ತಟದಲ್ಲಿ ಹದಿನೆಂಟು ಪವಿತ್ರ ಬೆಟ್ಟಗಳ ನಡುವೆ ನೆಲೆಸಿರುವ ಶಬರಿಮಲೆಯು ಕೇವಲ ಒಂದು ಯಾತ್ರಾ ಸ್ಥಳವಲ್ಲ. ಅದು ಕಠಿಣ ವ್ರತ, ಆಧ್ಯಾತ್ಮಿಕ ಶಿಸ್ತು, ಸಾಮಾಜಿಕ ಸಮಾನತೆ ಮತ್ತು ಅದ್ವೈತ ತತ್ವದ ಪರಮೋಚ್ಚ ಅನುಭೂತಿಯ ಕೇಂದ್ರವಾಗಿದೆ.
ಈ ಕ್ಷೇತ್ರದ ಅಧಿಪತಿ ಶ್ರೀ ಅಯ್ಯಪ್ಪ ಸ್ವಾಮಿ ಹರಿಹರಸುತ ಎಂದೇ ಖ್ಯಾತ. ಆತನ ಕಥೆಯು ಧರ್ಮ, ಅವತಾರದ ಉದ್ದೇಶ ಮತ್ತು ಮಾನವ ಜೀವನದ ಅಂತಿಮ ಸತ್ಯದ ನಡುವಿನ ಆಳವಾದ ಸಂಬಂಧವನ್ನು ಹೆಣೆಯುತ್ತದೆ. ಶಬರಿಮಲೆಯ ರಹಸ್ಯ ಎಂಬುದು ಯಾವುದೋ ಗುಪ್ತ ನಿಧಿಯಲ್ಲ, ಬದಲಿಗೆ ಅದು ತತ್ವಮಸಿ ಎಂಬ ಮಹಾನ್ ವೇದಾಂತದ ವಾಕ್ಯದಲ್ಲಿ ಅಡಗಿರುವ ಆಧ್ಯಾತ್ಮಿಕ ಜ್ಞಾನೋದಯ. ಈ ಲೇಖನದಲ್ಲಿ ನಾವು ಶ್ರೀ ಅಯ್ಯಪ್ಪನ ಜನ್ಮ ವೃತ್ತಾಂತದಿಂದ ಹಿಡಿದು ಶಬರಿಮಲೆ ಯಾತ್ರೆಯ ಆಳವಾದ ತತ್ವಶಾಸ್ತ್ರದವರೆಗೆ ಸಂಪೂರ್ಣ ಪಯಣವನ್ನು ತಿಳಿಯೋಣ. ಅಯ್ಯಪ್ಪ ಸ್ವಾಮಿಯ ಅವತಾರದ ಮೂಲವು ರಾಕ್ಷಸರ ಮತ್ತು ದೇವತೆಗಳ ನಡುವಿನ ನಿರಂತರ ಸಂಘರ್ಷದಲ್ಲಿದೆ. ಇದರ ಬೀಜಗಳು ಸಮುದ್ರ ಮಂಥನದ ಸಮಯದಲ್ಲಿಯೇ ಬಿತ್ತಲ್ಪಟ್ಟಿದ್ದವು.
ಭಸ್ಮಾಸುರನೆಂಬ ರಾಕ್ಷಸನು ಶಿವನ ಕುರಿತು ಘೋರ ತಪಸ್ಸು ಮಾಡಿ ತಾನು ಯಾರ ತಲೆಯ ಮೇಲೆ ಕೈಯಿಡುತ್ತೇನೋ ಅವರು ಭಸ್ಮವಾಗುವ ವರವನ್ನು ಪಡೆದರು. ವರಬಲದಿಂದ ಮದಾಂಧನಾದ ಅವನು ವರ ಕೊಟ್ಟ ಶಿವನ ತಲೆಯ ಮೇಲೆಯೇ ಕೈಯಿಡಲು ಪ್ರಯತ್ನಿಸಿದ. ಆಗ ಶಿವನು ಓಡಿಹೋಗಿ ವಿಷ್ಣುವಿನ ಮೊರೆ ಹೊಕ್ಕನು. ವಿಷ್ಣುವು ಜಗನ್ಮೋಹಕ ಮೋಹಿನಿ ರೂಪವನ್ನು ತಾಳಿ ಭಸ್ಮಾಸುರನ ಮುಂದೆ ಕಾಣಿಸಿಕೊಂಡನು. ಅವಳ ಸೌಂದರ್ಯಕ್ಕೆ ಮರುಳಾದ ಅಸುರನು ಅವಳನ್ನು ಒಲಿಸಿಕೊಳ್ಳಲು ಅವಳು ಹೇಳಿದಂತೆ ನೃತ್ಯ ಮಾಡಲು ಪ್ರಾರಂಭಿಸಿದ. ನೃತ್ಯದ ಒಂದು ಭಂಗಿಯಲ್ಲಿ ಮೋಹಿನಿಯು ತನ್ನ ಕೈಯನ್ನು ತನ್ನ ತಲೆಯ ಮೇಲಿಟ್ಟಳು. ಅದನ್ನು ಅನುಕರಿಸಿದ ಭಸ್ಮಾಸುರ ತನ್ನ ಕೈಯನ್ನೇ ತನ್ನ ತಲೆಯ ಮೇಲಿಟ್ಟು ಭಸ್ಮವಾದನು.
ಭಸ್ಮಾಸುರನ ವಧೆಯ ನಂತರ ದೇವತೆಗಳ ಕೋರಿಕೆಯ ಮೇರೆಗೆ ವಿಷ್ಣುವು ತನ್ನ ಮೋಹಿನಿ ರೂಪವನ್ನು ಶಿವನಿಗೆ ತೋರಿಸಿದನು. ಆ ಅಲೌಕಿಕ ಸೌಂದರ್ಯಕ್ಕೆ ಶಿವನು ಮರುಳಾದಾಗ ಅವರಿಬ್ಬರ ದಿವ್ಯ ಶಕ್ತಿಗಳ ಸಂಯೋಗದಿಂದ ಒಂದು ತೇಜಸ್ಸು ಜನ್ಮ ತಾಳಿತು. ಆ ತೇಜಸ್ಸೇ ಧರ್ಮಶಾಸ್ತ ಅಥವಾ ಹರಿಹರಪುತ್ರ. ಈ ಮಗುವಿನ ಜನ್ಮಕ್ಕೆ ಒಂದು ನಿರ್ದಿಷ್ಟ ಉದ್ದೇಶವಿತ್ತು, ಅದುವೇ ಮಹಿಷಿಯ ಸಂಹಾರ. ದುರ್ಗಾದೇವಿಯಿಂದ ಸಂಹಾರವಾದ ಮಹಿಷಾಸುರನಿಗೆ ಮಹಿಷಿ ಎಂಬ ತಂಗಿಯಿದ್ದಳು. ತನ್ನ ಸಹೋದರನ ಸಾವಿಗೆ ಕಾರಣರಾದ ದೇವತೆಗಳ ಮೇಲೆ ಸೇಡು ತೀರಿಸಿಕೊಳ್ಳಲು ಅವರು ನಿರ್ಧರಿಸಿದಳು. ಅವಳು ಬ್ರಹ್ಮನನ್ನು ಕುರಿತು ಉಗ್ರ ತಪಸ್ಸು ಮಾಡಿದಳು. ಬ್ರಹ್ಮನು ಪ್ರತ್ಯಕ್ಷನಾದಾಗ ನನಗೆ ಸಾವೇ ಬರಬಾರದು ಎಂದು ವರ ಕೇಳಿದಳು. ಅದು ಅಸಾಧ್ಯವೆಂದಾಗ ಅವಳು ಚಾಣಾಕ್ಷತನದಿಂದ ಶಿವ ಮತ್ತು ವಿಷ್ಣು ಇವರಿಬ್ಬರಿಗೂ ಹುಟ್ಟಿದ ಮಗನಿಂದಲ್ಲದೆ ಬೇರೆ ಯಾರಿಂದಲೂ ನನಗೆ ಮರಣ ಬರಬಾರದು ಎಂದು ವರ ಪಡೆದಳು. ಶಿವ ಪುರುಷ ಮತ್ತು ವಿಷ್ಣು ಪುರುಷ ಇಬ್ಬರಿಗೂ ಮಗು ಹುಟ್ಟುವುದು ಅಸಾಧ್ಯವೆಂದು ಅವಳು ಭಾವಿಸಿದ್ದಳು. ಈ ವರಬಲದಿಂದ ಅವಳು ದೇವಲೋಕ ಮತ್ತು ಭೂಲೋಕದಲ್ಲಿ ಅಟ್ಟಹಾಸ ಮೆರೆಯತೊಡಗಿದಳು. ದೇವತೆಗಳು ಅವಳ ಹಿಂಸೆ ತಾಳಲಾರದೆ ಹರಿಹರಪುತ್ರನ ಮೊರೆ ಹೋದರು.
ಪ್ರಾತಃ ಕಾಲದಲ್ಲಿ ಮೃದುವಾದ ತಂತಿವಾದ್ಯ, ಕಾಡಿನ ಗಾಳಿ ಮತ್ತು ಪಂಪಾ ನದಿಯ ಜಲಧ್ವನಿ. ಕೇರಳದ ಪವಿತ್ರ ಭೂಮಿಯಲ್ಲಿ ಪಂದಳ ರಾಜ್ಯವನ್ನು ಧರ್ಮನಿಷ್ಠ ರಾಜ ರಾಜಶೇಖರನು ಆಳುತ್ತಿದ್ದ ಕಾಲ. ಮಗುವಿಲ್ಲ ಎಂಬ ಕೊರಗು ಮಾತ್ರ ಆ ಮಹಾರಾಜನ ಹೃದಯವನ್ನು ಎಂದೂ ಬಿಡಲಿಲ್ಲ. ಒಂದು ದಿನ ಬೇಟೆಯ ನಿಮಿತ್ತ ಪಂಪಾ ನದಿಯ ತೀರದ ಗಹನ ಕಾಡಿನಲ್ಲಿದ್ದಾಗ ಇನ್ನೂ ಕಾಣದ ದೈವ ಸಂಧಾನದಂತೆ ಮಗು ಅಳುವ ಮೃದುವಾದ ಧ್ವನಿ ರಾಜನ ಕಿವಿಗೆ ತಾಕಿತು. ಚಕಿತರಾದ ರಾಜನು ಧ್ವನಿಯ ಕಡೆ ಧಾವಿಸಿದ. ಅಲ್ಲಿ ಪವಿತ್ರ ತೇಜಸ್ಸಿನಿಂದ ಕಂಗೊಳಿಸುತ್ತಿದ್ದ ಗಂಡು ಮಗು, ಕೊರಳಲ್ಲಿ ಮಣಿಹಾರ ಹೊದ್ದಿದ್ದ ಆ ದೈವೀ ಶಿಶುವಿನ ರೂಪವೇ ಅಪೂರ್ವ. ಅದೇ ಸಮಯದಲ್ಲಿ ಅಲ್ಲಿ ಪ್ರತ್ಯಕ್ಷರಾದ ಅಗಸ್ತ್ಯ ಮಹರ್ಷಿಗಳು, ಮಹಾರಾಜನೇ, ಇದು ಸಾಮಾನ್ಯ ಮಗುವಲ್ಲ, ದೈವದಿಂದಲೇ ನಿನಗೆ ಬಂದ ವರ. ನಿನ್ನ ಸಂತಾನದ ಕೊರತೆಯನ್ನು ನೀಗಿಸಲು ಜನ್ಮ ಪಡೆದ ದೈವಸ್ವರೂಪ. ಈ ಮಗುವನ್ನು ಅರಮನೆಗೆ ಕರೆದುಕೊಂಡು ಹೋಗಿ ಪ್ರೀತಿಯಿಂದ ಸಾಕು ಎಂದು ಆಶೀರ್ವದಿಸಿದರು. ಹೀಗೆ ಕೊರಳಲ್ಲಿದ್ದ ಮಣಿಹಾರದ ಕಾರ್ಮುಖದಿಂದ ಆ ದೈವಿ ಶಿಶುವಿಗೆ ಮಣಿಕಂಠ ಎಂಬ ಪವಿತ್ರ ಹೆಸರು ದೊರಕಿತು. ಒಂದು ಯುಗವನ್ನು ಮಾರ್ಪಡಿಸಲು ಬಂದ ದೈವ ಅವತಾರ ಮಣಿಕಂಠ. ಮಣಿಕಂಠನು ಅರಮನೆಗೆ ಆಗಮಿಸಿದ ನಂತರ ಅದ್ಭುತ ಘಟನೆ ನಡೆಯಿತು. ರಾಜನಿಗೆ ತನ್ನ ಸ್ವಂತ ಮಗನೂ ಜನಿಸಿದ. ಆದರೆ ರಾಜನ ಹೃದಯದಲ್ಲಿ ಮಣಿಕಂಠನ ಸ್ಥಾನವೇ ವಿಶೇಷ. ಅವನ ಬುದ್ಧಿಶಕ್ತಿ, ಅವನ ಶೌರ್ಯ, ಅವನ ಧರ್ಮನಿಷ್ಠೆ ಅರಮನೆಗೆ ಹೊಸ ಪ್ರಭೆಯನ್ನು ತಂದಿದ್ದವು.
ಮಣಿಕಂಠನು ಗುರುಕುಲಕ್ಕೆ ತೆರಳಿ ವೇದಶಾಸ್ತ್ರಗಳಿಂದ ಯುದ್ಧವಿದ್ಯೆವರೆಗೆ ಪ್ರತಿ ವಿದ್ಯೆಯನ್ನು ಭಕ್ತಿಯಿಂದ ಕಲಿತನು. ವಿದ್ಯಾಭ್ಯಾಸದ ಅಂತ್ಯದಲ್ಲಿ ಗುರುದಕ್ಷಿಣೆಗಾಗಿ ಕೋರಿದಾಗ ಅವನು ಮಾಡಿದ್ದದ್ದು ಅಸಾಧ್ಯವಾದುದು. ಗುರುಗಳ ಮೂಕಮಗನಿಗೆ ಮಾತು ಬರಲಾರಂಭಿಸಿತು. ಆ ಕ್ಷಣ ಗುರುಗಳ ಕಣ್ಣಲ್ಲಿ ಕಣ್ಣೀರು, ಹೃದಯದಲ್ಲಿ ಅರಿವು, ಇವನು ಸಾಮಾನ್ಯ ಮಗುವಲ್ಲ, ದೈವಾಂಶ ಸಂಭೂತ ಎಂಬುದು. ಮಣಿಕಂಠನ ಪ್ರಭಾವ, ಅವನ ದಿವ್ಯತೆ ಈಗ ಎಲ್ಲರಿಗೂ ಗೋಚರವಾಗತೊಡಗಿತ್ತು. ಮಣಿಕಂಠನು ರಾಜ್ಯದ ಹೃದಯದಲ್ಲಿ ದೀಪದಂತೆ ಬೆಳಗುತ್ತಿದ್ದಾಗ ಧರ್ಮನಿಷ್ಠ ರಾಜರಾಜಶೇಖರನು ಅವನನ್ನು ಯುವರಾಜನಾಗಿ ಘೋಷಿಸಲು ಮನಸ್ಸು ಮಾಡಿದ. ಜನತೆ ಸಂತೋಷಗೊಂಡಿತು. ಅರಮನೆಯ ಗೋಡೆಗಳು ಹರ್ಷದ ನಾದಗಳಿಂದ ತುಂಬಿದವು. ಆದರೆ ಎಲ್ಲರಿಗೂ ಆ ವಿಚಾರ ಇಷ್ಟವಾಗಲಿಲ್ಲ. ರಾಜನ ಸ್ವಂತ ಮಗನೇ ರಾಜನಾಗಬೇಕು ಎಂದು ಗುಟ್ಟಾಗಿ ಬಯಸುತ್ತಿದ್ದ ದುಷ್ಟ ದಿವಾನ್ ತನ್ನ ಕೆಟ್ಟ ಉದ್ದೇಶಗಳಿಗೆ ಅವಕಾಶ ಕಾಣುತ್ತಿದ್ದ. ಒಂದು ದಿನ ಅವನು ರಾಣಿಯ ಬಳಿಗೆ ನುಗ್ಗಿ ಮಧುರವಾಗಿ ಮಾತನಾಡುವ ಮುಖದೊಳಗೆ ವಿಷದ ಮಾತುಗಳನ್ನು ತುಂಬಿದನು. ಮಹಾರಾಣಿಯರೇ, ನಿಮ್ಮ ಸ್ವಂತ ಮಗನಿಗೆ ಸಿಗಬೇಕಾದ ಪಟ್ಟ ಕಾಡಿನಲ್ಲಿ ಸಿಕ್ಕ ಮಣಿಕಂಠನಿಗೆ ಕೂಡನೂ ರಾಜನು ನಿರ್ಧರಿಸಿದ್ದಾರೆ. ಇದು ನ್ಯಾಯವೇ? ಇದನ್ನು ತಡೆಯಬೇಕು. ಇಲ್ಲದಿದ್ದರೆ ನಿಮ್ಮ ಮಗನ ಭವಿಷ್ಯ ಕತ್ತಲಾಗುತ್ತದೆ. ರಾಣಿಯ ಹೃದಯದಲ್ಲಿ ಸಂಶಯದ ನೆರಳು ಪ್ರವೇಶಿಸಿತು. ಅರಮನೆಗೆ ಹೊಸದೊಂದು ಅಶಾಂತಿ ಕಾಲಿಟ್ಟಿತು. ರಾಜ್ಯದಲ್ಲಿ ನಡೆಯಲಿರುವ ಮಹತ್ವದ ನಿರ್ಧಾರಕ್ಕೆ ದುಷ್ಟ ದಿವಾನನ ಕುಯುಕ್ತಿಗಳು ಈಗ ದಿಕ್ಕು ಬದಲಿಸಲು ಶುರುವಾಗಿದ್ದವು. ರಾಣಿಯ ತಲೆನೋವು, ಗುಣಪಡಿಸಲಾಗದ ಕಾಯಿಲೆ ಇವೆಲ್ಲ ದಿವಾನನ ಕುತಂತ್ರದ ನಾಟಕದ ಮೊದಲ ಭಾಗವಾಗಿತ್ತು. ರಾಣಿಯ ನೋವಿನ ನಟನೆ ಅರಮನೆಯ ತುಂಬ ಹರಡಿತು. ಆದರೆ ಈ ನಾಟಕಕ್ಕೆ ಬಲಿಯಾಗಬೇಕಿದ್ದವನು ಮಣಿಕಂಠ. ದಿವಾನನ ಅಣತಿಯಂತೆ ರಾಜವೈದ್ಯನು ಈ ಪಿತೂರಿಯಲ್ಲಿ ಶಾಮೀಲಾದನು. ರಾಜವೈದ್ಯನು ರಾಜನ ಮುಂದೆ ಕೈಜೋಡಿಸಿ ನಿಂತು ಭಾರವಾದ ಸ್ವರದಲ್ಲಿ ಹೇಳಿದ, ಮಹಾರಾಜರೇ, ಈ ರೋಗಕ್ಕೆ ಒಂದೇ ಮದ್ದು ಇದೆ. ಅದು ಈ ಭೂಮಿಯ ಮೇಲೆ ಅತ್ಯಂತ ಅಪರೂಪದ ವಸ್ತು, ಅದೇ ಹುಲಿಯ ಹಾಲು. ರಾಜ ಮತ್ತು ಮಂತ್ರಿಗಳ ಕಣ್ಣುಗಳು ದೊಡ್ಡದಾದವು. ವೈದ್ಯನು ತನ್ನ ಮಾತು ಮುಂದುವರಿಸಿದ, ಅದು ಈಗಷ್ಟೇ ಮರಿ ಹಾಕಿದ ಹೆಣ್ಣು ಹುಲಿಯ ಹಾಲು ಬೇಕು. ಬೇರೆ ಹಾಲು ಇದಕ್ಕೆ ಪ್ರಯೋಜನಕಾರಿಯಲ್ಲ. ಇದು ದಿವಾನನ ದುರಾಲೋಚನೆಯ ಕಟ್ಟ ಕಡೆಯ ಅಸ್ತ್ರ ಆಗಿತ್ತು. ಈ ಅಪಾಯಕಾರಿ ಕೆಲಸವನ್ನು ಯಾರಿಂದಲೂ ಸಾಧ್ಯವಿಲ್ಲ. ಮಣಿಕಂಠನು ಹೋಗುವುದಿಲ್ಲ, ಹೋದರೂ ಹುಲಿಯ ಬಾಯಿಗೆ ತುತ್ತಾಗುತ್ತಾನೆ ಎಂಬುದು ಅವರ ದುರಾಸೆಯ ಕನಸು. ಆದರೆ ದಿವಾನನ ಲೆಕ್ಕಾಚಾರ ತಲೆಕೆಳಗಾಯಿತು. ತಾಯಿಯ ನಟನೆಯಾದರೂ ಮಣಿಕಂಠನಿಗೆ ಅದು ನಿಜವಾದ ನೋವಾಗಿತ್ತು. ತನ್ನ ತಾಯಿಯ ಕಷ್ಟವನ್ನು ನಿವಾರಿಸಲೇಬೇಕು ಎಂದು ಆ ಬಾಲಕ ದೃಢ ಸಂಕಲ್ಪ ಮಾಡಿದ. ರಾಜನು ಬೇಡವೆಂದರೂ ಕೇಳಲಿಲ್ಲ. ಕಾಡಿನ ಅಪಾಯಗಳ ಎಚ್ಚರಿಕೆ ಅವನ ಮನಸ್ಸನ್ನು ಬದಲಿಸಲಿಲ್ಲ.
ತಂದೆಯ ಆಶೀರ್ವಾದ ಪಡೆದ, ಕೈಯಲ್ಲಿ ಪಾತ್ರೆ ಹಿಡಿದ ಮತ್ತು ತನ್ನ ಜೀವವನ್ನೇ ಪಣಕ್ಕಿಟ್ಟು ಮಣಿಕಂಠನು ಅಸಾಧ್ಯವಾದುದನ್ನು ಸಾಧಿಸಲು ಮೃಗಗಳ ರಾಜನಾದ ಹುಲಿಯ ಗರ್ಭಗುಡಿಯಂತಹ ಕಾಡಿನತ್ತ ಹೆಜ್ಜೆ ಹಾಕಿದನು. ತಾಯಿಯ ಪ್ರೀತಿ ಅವನನ್ನು ಹುಲಿಯ ಹಾಲಿನತ್ತ ಕರೆದೊಯ್ಯುತ್ತಿತ್ತು. ಮಣಿಕಂಠನು ಕಾಡಿಗೆ ಕಾಲಿಟ್ಟ ಕ್ಷಣವೇ ಅದು ಕೇವಲ ಅರಣ್ಯವಾಗಿ ಉಳಿಯಲಿಲ್ಲ, ಅದು ಅವನ ದೈವಿ ಲೀಲೆಯ ರಂಗಸ್ಥಳವಾಯಿತು. ಇತ್ತ ಮಹಾಕಾರ್ಯಕ್ಕಾಗಿ ಅರಣ್ಯವನ್ನು ಪ್ರವೇಶಿಸಿದ ಮಣಿಕಂಠನು ದೇವತೆಗಳ ಕಾರ್ಯವನ್ನು ನೆರವೇರಿಸಲು ಬಂದ ದೇವಸೇನೆಯನ್ನು ಸಂಧಿಸಿದನು. ತನ್ನ ನಿಜ ಸ್ವರೂಪದ ಅರಿವಿನೊಂದಿಗೆ ಆತ ಭಯಂಕರ ರೂಪದ ಮಹಿಷಿಯನ್ನು ಯುದ್ಧಕ್ಕೆ ಕರೆದನು. ಅತ್ಯಂತ ಕೋಪದಿಂದ ಆಳುತ್ತಿದ್ದಳು ಇಂದಿನ ಪೇರೂರು ತೊಡು ನದಿಯ ಬಳಿ ಘೋರವಾಗಿ ಘರ್ಜಿಸುತ್ತಿದ್ದ ಮಹಿಷಿಯೊಂದಿಗೆ ಮಣಿಕಂಠನಿಗೆ ಭಯಂಕರವಾದ ಯುದ್ಧವು ನಡೆಯಿತು. ಆ ಭೀಕರ ಸಂಗ್ರಾಮದ ಅಂತಿಮ ಕ್ಷಣದಲ್ಲಿ ಮಣಿಕಂಠನು ಮಹಿಷಿಯನ್ನು ಎತ್ತಿ ನೆಲಕ್ಕೆ ಬಡಿದು ಸಂಹರಿಸಿದನು. ಮಹಿಷಿಯ ಶರೀರದಿಂದ ಲೀಲಾ ಎಂಬ ರೂಪ ಸೌಂದರ್ಯದ ದೇವತೆಯು ಹೊರಹೊಮ್ಮಿದಳು. ಶಾಪದಿಂದ ಮುಕ್ತಳಾದ ಆ ದೇವಿಯು ತನ್ನನ್ನು ವಿವಾಹವಾಗಲು ಮಣಿಕಂಠನಲ್ಲಿ ಅಪೇಕ್ಷಿಸಿದಳು. ಆದರೆ ತಾನು ನೈಷ್ಠಿಕ ಬ್ರಹ್ಮಚಾರಿಯಾಗಿ ಉಳಿಯಲು ನಿರ್ಧರಿಸಿರುವುದಾಗಿ ಹೇಳಿದ ಮಣಿಕಂಠನು ಅವಳಿಗೆ ವರವೊಂದನ್ನು ನೀಡಿದನು. ನೀನು ನನ್ನ ದೇವಾಲಯದ ಪಕ್ಕದಲ್ಲಿಯೇ ಮಾಳಿಗಪ್ಪುರತ್ತಮ್ಮ ಎಂಬ ಹೆಸರಿನಿಂದ ದೇವಿಯಾಗಿ ನೆಲೆಸು. ಇತ್ತ ಮಣಿಕಂಠನ ಪರಾಕ್ರಮ ಮತ್ತು ಸದ್ಗುಣಗಳಿಂದ ದೇವತೆಗಳ ಸಂಕಷ್ಟವು ನಿವಾರಣೆಯಾಗಿತ್ತು. ತಮ್ಮ ತಪ್ಪು ಅರಿತು ದೇವಲೋಕದ ಒಡೆಯ ಇಂದ್ರನು ಮಣಿಕಂಠನ ಮುಂದೆ ತಲೆಬಾಗಿ ತನ್ನ ಅಪರಾಧಕ್ಕೆ ಕ್ಷಮೆಯನ್ನು ಯಾಚಿಸಿದನು. ದೇವಪುತ್ರನಾದ ಮಣಿಕಂಠನ ಮಹಿಮೆ ಲೋಕಕ್ಕೆ ಸಾರಿದಂತಾಯಿತು. ಆಗ ಮಣಿಕಂಠನು ತಾನು ಬಂದ ಕಾರ್ಯವನ್ನು ಇಂದ್ರನಿಗೆ ನೆನಪಿಸಿದನು. ನನ್ನ ತಾಯಿಯ ತಲೆನೋವು ನಿವಾರಣೆಗೆ ಈಗಷ್ಟೇ ಮರಿ ಹಾಕಿದ ಹೆಣ್ಣು ಹುಲಿಯ ಹಾಲು ಬೇಕು. ಮಣಿಕಂಠನ ಭಕ್ತಿ ಮತ್ತು ನಿರ್ಮಲ ಮನಸ್ಸಿಗೆ ಇಂದ್ರನ ಮನಸ್ಸು ಕರಗಿತು. ಇಂದ್ರನ ಆಜ್ಞೆಯಂತೆ ದೇವತೆಗಳೆಲ್ಲರೂ ತಕ್ಷಣವೇ ಹುಲಿಗಳ ಉಗ್ರ ರೂಪ ತಾಳಿದರು. ಸ್ವತಃ ದೇವತೆಗಳ ರಾಜ ಇಂದ್ರನೇ ಅತ್ಯಂತ ಭವ್ಯವಾದ ಮರಿ ಹಾಕಿದ ಹೆಣ್ಣು ಹುಲಿಯ ರೂಪ ತಾಳಿದನು. ಇಡೀ ಕಾಡು ದೈವಶಕ್ತಿಯ ಹುಲಿಗಳ ಘರ್ಜನೆಯಿಂದ ನಡುಗಿ ಹೋಯಿತು. ಆ ಮಹಾ ಹೆಣ್ಣು ಹುಲಿಯ ಮೇಲೆ ದೇವಮಾನವ ಮಣಿಕಂಠನು ಗಾಂಭೀರ್ಯದಿಂದ ಕುಳಿತು ನೂರಾರು ಉಗ್ರ ಹುಲಿಗಳ ಪರಿವಾರದೊಂದಿಗೆ ನೇರವಾಗಿ ಪಂದಳ ಅರಮನೆಯತ್ತ ಹೊರಟನು. ಆ ದೃಶ್ಯ ಅದು ಕೇವಲ ಒಂದು ರಾಜಕುಮಾರನ ಆಗಮನವಾಗಿರಲಿಲ್ಲ, ಅದು ಸಾಕ್ಷಾತ್ ದೈವದ ವಿಜಯೋತ್ಸವ. ಕಾಡಿನಿಂದ ಹುಲಿಗಳ ಸೇನೆಯೊಂದಿಗೆ ಬರುತ್ತಿರುವ ಮಣಿಕಂಠನನ್ನು ಕಂಡು ಅರಮನೆಯಲ್ಲಿ ಕುತಂತ್ರದ ನಾಟಕವಾಡುತ್ತಿದ್ದ ದಿವಾನ, ರಾಣಿ ಮತ್ತು ಇಡೀ ರಾಜ್ಯವೇ ಬೆಚ್ಚುಬಿದ್ದಿತು.
ಆ ಹುಲಿಗಳ ಸೇನೆ ಕಂಡಾಗ ಅವರ ಅಹಂಕಾರ ಮತ್ತು ಕುತಂತ್ರ ಎರಡೂ ಕ್ಷಣಮಾತ್ರದಲ್ಲಿ ಕುಸಿಯಿತು. ರಾಜ ರಾಜಶೇಖರನು ದಿಗ್ಭ್ರಮೆಗೊಂಡನು. ತನ್ನ ಪ್ರೀತಿಯ ಮಗನು ಕೇವಲ ಮನುಷ್ಯನಲ್ಲ, ಸಾಕ್ಷಾತ್ ಪರಮಾತ್ಮನ ಅವತಾರ ಎಂದು ಅವನಿಗೆ ಅರಿವಾಯಿತು. ಹುಲಿಗಳ ಮಧ್ಯದಲ್ಲಿ ನಿಂತಿದ್ದ ಮಣಿಕಂಠನ ದಿವ್ಯ ತೇಜಸ್ಸನ್ನು ಕಂಡು ರಾಜನು ತನ್ನ ತಪ್ಪಿನ ಅರಿವಾಯಿತು. ರಾಜನು ಆ ಕ್ಷಣವೇ ತನ್ನ ಮಗ ಮಣಿಕಂಠನ ಪಾದಗಳಿಗೆ ಬಿದ್ದು ಕ್ಷಮೆಯಾಚಿಸಿದನು. ಹುಲಿಯ ಹಾಲಿನ ನಾಟಕದಿಂದ ಆರಂಭವಾದ ಈ ಪಿತೂರಿ ಮಣಿಕಂಠನ ದೈವತ್ವದ ಅನಾವರಣದೊಂದಿಗೆ ಅಂತ್ಯಕಂಡಿತು. ದಿವಾನನ ಕುತಂತ್ರವು ದೇವರಿಗೆ ಬಲಿಷ್ಠವಾದ ವೇದಿಕೆಯಾಯಿತು. ಅಯ್ಯಪ್ಪನ ದಿವ್ಯಲೀಲೆಯ ಆ ದಿನ ಪಂದಳ ರಾಜ್ಯಕ್ಕೆ ಎಂದೆಂದಿಗೂ ಮರೆಯಲಾಗದ ದಿನವಾಯಿತು.
ವೀಕ್ಷಕ ಬಂಧುಗಳೇ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಬಂಧು ಮಿತ್ರರು ಹಾಗೂ ಸ್ನೇಹಿತರೊಂದಿಗೆ ಹಂಚಿಕೊಳ್ಳುವುದನ್ನು ಮರೆಯಬೇಡಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.